Welcome to NISSI Princess channel. ಇವತ್ತು ನಾನು ನಿಮಗೆ ಈವ್ನಿಂಗ್ ಸ್ನ್ಯಾಕಿಗಾಗಿ ಒಂದು ಒಳ್ಳೆಯ ರೆಸಿಪಿಯನ್ನು ಪರಿಚಯ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ತುಂಬ ಈಸಿ ರೀ, ತುಂಬ ಲೆಸ್ ಇಂಗ್ರೀಡಿಯೆಂಟ್ಸ್, ಕಡಿಮೆ ಸಾಮಾನುಗಳನ್ನು ಹಾಕಿ ರುಚಿಕರವಾಗಿರುವಂಥ ಒಂದು ಒಳ್ಳೆ ರೆಸಿಪಿ ಇದು. ಎಲ್ಲರೂ ಬೇಕಾದರೂ ಮಾಡ್ಬೋದು, ಶಾಲೆಗೆ ಹೋಗುವ ಮಕ್ಕಳು ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ನೋಡ್ತಾ ಇದ್ರಲ್ಲ, ಇದಕ್ಕೆ ನಾನು ತುಂಬ ಚಿಕ್ಕ ಚಿಕ್ಕದಾಗಿರುವಂಥ ಈರುಳ್ಳಿಯನ್ನು ಒಂದು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಹಸಿಮೆಣಸಿನಕಾಯಿ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಆ ಕಾದಿರುವ ಎಣ್ಣೆಯಲ್ಲಿ ಇವೆಲ್ಲವುಗಳನ್ನು ಹಾಕಿಬಿಡೋಣ. ಬಾಣಲೆಯಲ್ಲಿ ಹಾಕಿದ್ದೀವಲ್ಲ, ಈ ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರುವವರೆಗೆ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಒಂದು ಐದು ನಿಮಿಷದಲ್ಲಿ ಆಗುತ್ತೆ ಕಣ್ರಿ. ಅಷ್ಟು ಈಸಿಯಾಗಿರುವಂಥ ರೆಸಿಪಿ ಮತ್ತು ಅಷ್ಟೇ ರುಚಿಕರಿವ ರುಚಿಕರವಾಗಿರುವಂಥ ರೆಸಿಪಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ದಿಢೀರಾಗಿ ಯಾರಾದರೂ ಬಂದರೆ ಒಂದು ಐದು ನಿಮಿಷದಲ್ಲಿ ಮಾಡಿ ಕೊಡ್ಬೋದು. ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಟ್ರಾನ್ಸ್ಪರೆಂಟ್ ಕಲರ್ ಬಂದಿದೆ. ಇದಿಷ್ಟು ಸಾಕು, ಜಾಸ್ತಿ ಬ್ರೌನ್ ಕಲರ್ ಬರೋದು ಬೇಡ, ಮತ್ತು ಟೇಸ್ಟ್ ಬೇರೆ ಆಗಿಬಿಡುತ್ತೆ. ಈಗ ಇದಕ್ಕೆ ಈ ಈ ಸಂದರ್ಭದಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಡೋಣ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ರಿ, ಜಾಸ್ತಿ ಹಾಕಬಾರ್ದು. ಎಲ್ಲ ರೋಗಗಳು ಬರೋದು ಈ ಉಪ್ಪು ಖಾರ ಇದರಲ್ಲಿಂದನೇ. ಅದಕ್ಕಾಗಿ ಮಿತವಾಗಿ ಉಪ್ಪನ್ನು ಬಳಸಬೇಕು. ಹಾಗೆ ಮಿತವಾಗಿ ಕೂಡ ಮಾತಾಡಬಾರ್ದು, ಜಾಸ್ತಿ ಮಾತಾಡ್ತಾನೆ, ಜಾಸ್ತಿ ಮಾತಾಡಲೇಬಾರ್ದು, ಎಷ್ಟೈತೆ ಅಷ್ಟೇ ಮಾತಾಡಬೇಕು. ಏ ಕೆಲವರು ಹಬ್ಬ ಎಷ್ಟು ಮಾತಾಡ್ತಾರೆ ಮಾತಾಡ್ತಾರೆ, ದೇವರೇ ಸಾಕು ಸಾಕಾಗುತ್ತೆ. ಸೊ ಈಗ ನಾವು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ದೀವಿ. ಈಗ ನಾನು ಐದು ಮೊಟ್ಟೆ ತೆಗೆದುಕೊಂಡಿದ್ದೀನಿ. ಇದು ಹೊಡೆದು ಈ ಥರ ಫಸ್ಟ್ ಈ ಥರ ಹಾಕ್ಕೋಬೇಕು. ಕೆಲವು ಸಂದರ್ಭಗಳಲ್ಲಿ ಮೊಟ್ಟೆ ಚೆನ್ನಾಗಿಲ್ಲ ಅಂದರೆ ಕೆಟ್ಟೋಗಿರುವ ಮೊಟ್ಟೆಗಳು ಕೂಡ ಇರ್ತವೆ. ಆವಾಗ ಹಾಗೆ ಡೈರೆಕ್ಟಾಗಿ ಹಾಕಿಬಿಟ್ರೆ ಪದಾರ್ಥ ಎಲ್ಲ ಮಾಡಿರುವಂಥ ಆ ರೆಸಿಪಿ ಎಲ್ಲ ಕೆಟ್ಟೋಗುತ್ತೆ. ಸೊ ಅದಕ್ಕಾಗಿ ಐದು ಮೊಟ್ಟೆ ತೆಗೆದುಕೊಂಡಿದ್ದೀನಿ, ಈ ರೀತಿಯಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಏನು ಮಾಡೋಣ, ಈ ಮಿಶ್ರಣದಲ್ಲಿ ಹಾಕೋಕ್ಕಿಂತ ಮುಂಚಿತವಾಗಿ ಇನ್ನೂ ಕೆಲವು ಪೌಡರ್ಸ್ ಇದ್ದಾವೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಒಂದು ಪಿಂಚಷ್ಟು ಪೆಪ್ಪರ್ ಪೌಡ್ರನ್ನು ನಾನು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲವನ್ನು ಹಾಕ್ತಾ ಇದ್ದೀನಿ.
ಗರಂ ಮಸಾಲ ಹಾಕಿ ಆಯಿತು. ಸ್ವಲ್ಪ ಕೊರಿಯಾಂಡರ್ ಪೌಡರ್ ಹಾಕ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿ, ಜಾಸ್ತಿ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಒಂದೊಂದು ಪಿಂಚ್ ಆದರೆ ಸಾಕು. ಮತ್ತು ಈಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಆಲ್ರೆಡಿ ನಾವು ಪೆಪ್ಪರ್ ಪೌಡರ್ ಹಾಕಿದ್ದೀವಿ, ಆನಂತರ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀವಿ. ಒಂದು ಪಿಂಚಷ್ಟು ಚಿಲ್ಲಿ ಪೌಡರ್ ಹಾಕಬೇಕು. ಎಲ್ಲ ಪೌಡರ್ಗೆಲ್ಲ ಮಿಶ್ರಣವನ್ನು ಸೇರಿಸಿ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಆಯ್ತಲ್ಲ? ಈಗ ನಾವು ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಒಂದು ಮೊಟ್ಟೆಯನ್ನು, ಈ ಐದು ಮೊಟ್ಟೆಯನ್ನು ಇದಕ್ಕೆ ಸೇರಿಸಿಬಿಡೋಣ. ಸೇರಿಸ್ಬಿಟ್ಟು ಫ್ಲೇಮ್ ದೊಡ್ಡದಾಗಿ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಡಬೇಕು. ತುಂಬ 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 ಚಿಕ್ಕ ಚಿಕ್ಕ ಪೀಸಸ್ ಆಗುವ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದನ್ನು ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಮಾಡ್ತಾ ಇದ್ದರೆ ಅದು ಸಣ್ಣ ಸಣ್ಣ ಪೀಸಸ್ ಆಗಿ ಆಗುತ್ತೆ. ಆದಮೇಲೆ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ರಲ್ಲ, ಎಲ್ಲ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಇದು ಆಗಿದೆ. ಇದು ಈ ರೀತಿಯಾಗಿ ಬಂದರೆ ಸಾಕು. ಫ್ಲೇಮನ್ನು ಕಡಿಮೆ ಮಾಡಿ ಇಟ್ಬಿಡಿ. ಆನಂತರ ಇದು ತುಂಬ ಫ್ರೈ ಆದರೆ ರಬ್ಬರ್ ಟೈಪ್ ಆಗುತ್ತೆ. ಸೊ ಇದರಲ್ಲಿ ಹಸೆ ವಾಸನೆ ಎಲ್ಲ ಹೋಗಿ ಈ ರೀತಿಯಾಗಿ ಪೀಸಸ್ ಆದರೆ ಸಾಕು. ಸೊ ಇದು ಇಲ್ಲಿಗೆ ಆಯಿತು. ಮತ್ತು ಈಗ ನಾನು ಬ್ರೆಡ್ಡನ್ನು ತೆಗೆದುಕೊಂಡಿದ್ದೇನೆ. ಬ್ರೆಡ್ ತೆಗೆದುಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ನಾನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಉಳಿದಿರುವ ಬ್ರೆಡ್ ಇರುತ್ತಲ್ಲ, ಅದನ್ನೆಲ್ಲ ಈ ರೀತಿಯಾಗಿ ಪೀಸಸ್ ಮಾಡಿಟ್ಟುಕೊಂಡು ಈ ಮಿಶ್ರಣದಲ್ಲಿ ಈ ಪೀಸಸನ್ನು ಹಾಕಿಬಿಟ್ರೆ ಹಾಕಿಬಿಟ್ಟ ನಂತರ ಇದೆಲ್ಲ ಸೇರಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಡಿ. ಈವ್ನಿಂಗ್ ಸ್ನ್ಯಾಕ್ಸಿಗಾಯಿತು, ಮಕ್ಕಳ ಟಿಫಿನಿಗೆ ಆಯಿತು, ಆನಂತರ ಯಾರಾದರೂ ಗೆಸ್ಟ್ಗಳು ಬಂದರೆ ದಿಢೀರ್ ಅಂತೇಳಿ ಮಾಡಿಕೊಡ್ಲಿಕ್ಕೆ ನಿಜವಾಗಲೂ ತುಂಬ ಈಸಿ ಆಗಿರುವಂಥ ರೆಸಿಪಿ ಆಗಿದೆ ಇದು. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸ್ವಲ್ಪ ಉಪ್ಪು ಖಾರ ಏನಾದರೂ ಒಂದು ನಿಮಗೆ ಹೆಚ್ಚು ಕಡಿಮೆ ಅನಿಸಿದರೆ ತಿನ್ನುವಾಗ ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಇರುತ್ತೆ. ಈಗ ಇದನ್ನು ಸ್ವಲ್ಪ ಕೈ ಆಡಿಸ್ತಾ ಇರಿ, ಯಾಕಂತಂದರೆ ಈ ಬ್ರೆಡ್ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಆಗಬೇಕು. ಅಲ್ಲಿ ತನಕ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಇದನ್ನು ಫ್ರೈ ಮಾಡ್ತಾ ಇರಿ. ಫ್ರೆಂಡ್ಸ್, ಈಗ ಸ್ವಲ್ಪ ಫ್ಲೇಮ್ ರೈಸ್ ಮಾಡಿಬಿಟ್ಟು ಇದನ್ನು ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಾಗಿದೆ ರೀ. ನೀವು ಕೂಡ ಮನೆಯಲ್ಲಿ ಒಂದ್ಸತೆ ಟ್ರೈ ಮಾಡಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ಲೈಕ್ ನೋಡಿದ್ದಕ್ಕಾಗಿ ತುಂಬ thanks. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Thanks for watching.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Praise Lord. Hallelujah. Shalom.